ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಆ, ನಮ್ಮ ಕೇಳುಗರು ಕೊಟ್ಟಿದಾರಲ್ಲ ಕೆಲವು ಆಕರಗಳು, ಅದರ ಆಳಕ್ಕೆ ಇಳಿಯೋಣ.
ನಮಸ್ಕಾರ.
ಆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಆರಂಭಿಕ ಜೀವನ, ಅಂದ್ರೆ ಅವರು ಬಾಲ್ಯ, ಅವರು ಬೆಳೆದ ಅರೇಬಿಯಾದ ಪರಿಸರ, ಆ ಇವುಗಳ ಬಗ್ಗೆ ಸ್ವಲ್ಪ ಮಾತಾಡೋಣ.
ಹೌದು. ಹೌದು.
ಅಂದಿನ ಸಮಾಜ ಹೇಗಿತ್ತು, ಅವರ ವಂಶಾವಳಿ ಏನು, ಆಮೇಲೆ ಅವರ ಬಾಲ್ಯದ ಮುಖ್ಯ ಘಟನೆಗಳು, ಇದನ್ನೆಲ್ಲ ಆಕರಗಳ ಸಹಾಯದಿಂದ ನೋಡೋಣ.
ಖಂಡಿತ. ಈ ಆಕರಗಳು ಗೊತ್ತಾ, ಬರೀ ಘಟನೆಗಳ ಲಿಸ್ಟ್ ಕೊಡೋದಿಲ್ಲ, ಆ ಕಾಲದ ಅರೇಬಿಯಾದ ಒಂದು ಒಂದು ಚಿತ್ರಣವನ್ನೇ ಕೊಡ್ತವೆ. ಸಮಾಜ, ಧರ್ಮ, ನೀತಿ ಎಲ್ಲ ಹೇಗಿತ್ತು ಅಂತ.
ಹೌದು.
ಪ್ರವಾದಿಯವರ ಜೀವನ, ಅವರ ಸಂದೇಶ ಅರ್ಥ ಮಾಡ್ಕೊಳ್ಳೋಕೆ ಈ ಬ್ಯಾಕ್ಗ್ರೌಂಡ್, ಈ ಹಿನ್ನೆಲೆ ಇದೆಯಲ್ಲ, ಇದು ತುಂಬಾ ಮುಖ್ಯ. ಅವರ ವ್ಯಕ್ತಿತ್ವ ಹೇಗೆ ರೂಪುಗೊಳ್ತು ಅನ್ನೋಕೆ ಇದು ಆ, ಒಂದು ಕೀಲಿ ಇದ್ದ ಹಾಗೆ.
ಸರಿ ಸರಿ, ಹಾಗಾದ್ರೆ ಆ ಹಿನ್ನೆಲೆಯಿಂದಾನೇ ಶುರು ಮಾಡೋಣ.
ಹೌದು.
ಆಕರಗಳಲ್ಲಿ ಇಸ್ಲಾಂ ಬರೋಕೆ ಮುಂಚಿನ ಅರೇಬಿಯಾವನ್ನ ಜಾಹಿಲಿಯತ್ ಅಂತಾರೆ, ಅಂದ್ರೆ ಅಜ್ಞಾನದ ಯುಗ.
ಹ್ಮ್.
ಇದು ಕೇಳೋಕೋ ಒಂಥರ ಕಠಿಣ ಅಲ್ವಾ?
ಹೌದು.
ಯಾಕ್ ಹಾಗೆ ಕರೀತಿದ್ರು? ಹೇಗಿತ್ತು ಪರಿಸ್ಥಿತಿ?
ಹೌದು. ಜಾಹಿಲಿಯತ್ ಅಂದ್ರೆ ಈಗ ನಾವು ಅಂದ್ಕೊಂಡ ಹಾಗೆ ಬರೀ ಓದು ಬರಹ ಗೊತ್ತಿಲ್ದಿರೋದು ಅಂತಲ್ಲ.
ಹೋ.
ಅದಕ್ಕಿಂತ ಹೆಚ್ಚಾಗಿ ಅದು ಒಂದು ನೈತಿಕ, ಆಮೇಲೆ ಆಧ್ಯಾತ್ಮಿಕ ಅಂಧಕಾರವಲ್ಲ ಸೂಚಿಸುತ್ತೆ. ಆಕರಗಳು ಹೇಳೋ ಪ್ರಕಾರ ಆ ಕಾಲದಲ್ಲಿ ಅರೇಬಿಯಾ ಅಂದ್ರೆ ಆ ಬಹಳ ಅಸ್ಥಿರವಾಗಿತ್ತು.
ಅಸ್ಥಿರ.
ಹೌದು, ಅಂದ್ರೆ ಒಂದೇ ಆಡಳಿತ ಇರ್ಲಿಲ್ಲ. ಬದಲಾಗಿ ಹೇಗೆ ಅಂದ್ರೆ ಸಣ್ಣ ಸಣ್ಣ ಬುಡಕಟ್ಟುಗಳಾಗಿ ಹಂಚೋಗಿತ್ತು ಇಡೀ ಸಮಾಜ.
ಓಕೆ, ಬುಡಕಟ್ಟು ಸಮಾಜ ಅಂದ್ರೆ ಅವರಲ್ಲಿ ಒಗ್ಗಟ್ಟಿರ್ಲಿಲ್ವಾ?
ಒಗ್ಗಟ್ಟು ಇತ್ತು, ಆದ್ರೆ ಅದು ತಮ್ಮ ತಮ್ಮ ಬುಡಕಟ್ಟಿಗೆ ಮಾತ್ರ. ಸಣ್ಣ ಸಣ್ಣ ಕಾರಣಕ್ಕೆ ಗೊತ್ತಾ, ತಮ್ಮ ಗೌರವಕ್ಕೆ, ದನಕರುಗಳಿಗೆ, ನೀರಿಗೆ, ಹೀಗೆ ಯಾವುದಕ್ಕೂ ಒಂದಕ್ಕೆ ಶುರುವಾದ ಜಗಳ ದಶಕಗಳ ಕಾಲ ಯುದ್ಧವಾಗಿ ನಡೀತಿತ್ತು.
ಅಯ್ಯೋ.
ಹೌದು, ಅಯ್ಯಾಮ್ ಅಲ್ ಅರಬ್ ಅಂತ ಕರೀತಾರೆ ಇವನ್ನ. ಇದರಿಂದ ಸಮಾಜದಲ್ಲಿ ಶಾಂತಿ, ನೆಮ್ಮದಿ ಅನ್ನೋದೇ ಇರ್ಲಿಲ್ಲ. ಯಾವಾಗ್ಲೂ ಒಂದು ಭಯ, ಅನಿಶ್ಚಿತತೆ.
ಯುದ್ಧಗಳು ಅಷ್ಟೇನಾ, ಅಥವಾ ಜನರ ನಡತೆ, ನೈತಿಕತೆ ಹೇಗಿತ್ತು?
ಅದು ಕೂಡ ಆ ಆಕರಗಳು ಹೇಳೋ ಪ್ರಕಾರ ಬಹಳ ಕೆಳಮಟ್ಟದಲ್ಲಿತ್ತು. ಕುಡಿತ, ಜೂಜು, ಕಳ್ಳತನ, ಆಮೇಲೆ ವ್ಯಭಿಚಾರ, ಇದೆಲ್ಲ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿತ್ತು.
ಹ್ಮ್.
ಶಕ್ತಿ ಇದ್ದವರು ದುರ್ಬಲರ ಶೋಷಣೆ ಮಾಡೋದು. ಅದರಲ್ಲೂ ಮಹಿಳೆಯರ ಸ್ಥಿತಿಯಂತೂ ತುಂಬಾನೇ ಕಷ್ಟದಲ್ಲಿತ್ತು. ಅವರಿಗೆ ಹಕ್ಕುಗಳೇ ಇರಲಿಲ್ಲ ಬಹುತೇಕ.
ನಿಜವಾ?
ಹೌದು, ಒಂದು ವಸ್ತು ಥರ ನೋಡ್ತಿದ್ರು. ಕೆಲವು ಕಡೆಯಂತೂ ಹೆಣ್ಣು ಮಗು ಹುಟ್ಟಿದ್ರೆ ಅದು ಅವಮಾನ ಅಂತ ಆ ಮಗುವನ್ನ ಜೀವಂತ ಹೂತು ಹಾಕುವಷ್ಟು ಕ್ರೂರ ಪದ್ಧತಿಗಳು ಇದ್ದುವಂತ ವರದಿಯಾಗಿದೆ.
ಕೇಳೋಕೆ ಒಂಥರ ಸಂಕಟ ಆಗುತ್ತೆ.
ಹ್ಮ್.
ಇನ್ನು ಆರ್ಥಿಕವಾಗಿ, ರಾಜಕೀಯವಾಗಿ ಕೇಂದ್ರೀಕೃತ ಆಡಳಿತ ಇರ್ಲಿಲ್ಲ ಅಂದ್ರಲ್ಲ?
ಹೌದು, ಯಾವುದೇ ಒಂದು ಸೆಂಟ್ರಲೈಸ್ಡ್ ಸ್ಟೇಟ್ ಆಡಳಿತ ಇರಲಿಲ್ಲ. ಒಂದೊಂದು ಬುಡಕಟ್ಟಿಗೂ ಅವರದ್ದೇ ಶೇಖ್, ಅವರದ್ದೇ ನಾಯಕ. ಹಾಗಾಗಿ ಕಾನೂನು ಸುವ್ಯವಸ್ಥೆ ಅನ್ನೋದಿರ್ಲಿಲ್ಲ. ವ್ಯಾಪಾರ ನಡೀತಿತ್ತು ನಿಜ, ಮಕ್ಕಾ ಒಂದು ಮುಖ್ಯ ಸೆಂಟರ್ ಆಗಿತ್ತು.
ಹ್ಮ್.
ಆದರೆ ಈ ನಿರಂತರ ಯುದ್ಧಗಳು, ಅರಾಜಕತೆ, ಇದರಿಂದ ಆರ್ಥಿಕ ಪ್ರಗತಿ ಸರಿಯಾಗಾಗ್ತಿರ್ಲಿಲ್ಲ. ಬಡತನ, ಹಸಿವು ಇದೆಲ್ಲ ತುಂಬಾನೇ ಇತ್ತು. ಇದೇ ಕಾರಣಕ್ಕೆ ಆ ಯುಗವನ್ನ ಅಜ್ಞಾನದ ಯುಗ ಅನ್ನೋದು. ಒಂದು ರೀತಿಯಲ್ಲಿ ಸಮಾಜಕ್ಕೆ ದಾರಿನೇ ಇರಲಿಲ್ಲ.
ಸರಿ, ಇಂಥ ಒಂದು ಸಾಮಾಜಿಕ ನೈತಿಕ ಅವನತಿಯ ಜೊತೆಗೆ ಧಾರ್ಮಿಕವಾಗಿ ಹೇಗಿತ್ತು? ಅರಬ್ರು ಏನ್ ನಂಬಿದ್ರು? ವಿಗ್ರಹಾರಾಧನೆ ಒಂದೇನ ಇದ್ದಿದ್ದು?
ಮುಖ್ಯವಾಗಿ ವಿಗ್ರಹಾರಾಧನೆನೇ ಜಾಸ್ತಿ ಇದ್ದಿದ್ದು. ಮಕ್ಕಾದಲ್ಲಿ ಕಾಬಾ ಇತ್ತಲ್ಲ, ಅದು ಆರಾಧನಾ ಕೇಂದ್ರ ಆಗಿತ್ತು. ಆದರೆ ಅದರೊಳಗೆ ನೂರಾರು ವಿಗ್ರಹಗಳನ್ನ ಇಟ್ಟು ಪೂಜೆ ಮಾಡ್ತಿದ್ರು.
ನೂರಾರು?
ಹೌದು, ಪ್ರತಿಯೊಂದು ಬುಡಕಟ್ಟಿಗೂ ಅವರದ್ದೇ ದೇವತೆಗಳು. ಆದರೆ ಇದರ ಜೊತೆಗೆ ಯಹೂದಿ ಮತ್ತೆ ಕ್ರಿಶ್ಚಿಯನ್ ಧರ್ಮದ ಜನಾನೂ ಇದ್ರು ಅರೇಬಿಯಾದಲ್ಲಿ.
ಓ, ಹಾಗಿದ್ರೆ.
ಹೌದು, ವಿಶೇಷವಾಗಿ ಮದೀನಾ, ಆಗ ಯತ್ರಿಬ್ ಅಂತಿದ್ರು, ಮತ್ತೆ ಉತ್ತರ ಅರೇಬಿಯಾದಲ್ಲಿ ಈ ಸಮುದಾಯಗಳು ಇದ್ದು.
ಹಾಗಾದ್ರೆ ಏಕದೇವತಾವಾದದ ಕಾನ್ಸೆಪ್ಟ್ ಹೊಸದೇನೂ ಅಲ್ಲ.
ಕಾನ್ಸೆಪ್ಟ್ ಇತ್ತು, ಆದರೆ ಆಖರಗಳು ಹೇಳೋ ಪ್ರಕಾರ ಕಾಲ ಹೋಗ್ತಾ ಹೋಗ್ತಾ ಏನಾಯ್ತಂದ್ರೆ ಈ ಧರ್ಮಗಳ ಅನುಯಾಯಿಗಳು ಕೂಡ ತಮ್ಮ ಮೂಲ ಬೋಧನೆಗಳಿಂದ ಮ್, ಸ್ವಲ್ಪ ದೂರ ಸರಿದಿದ್ರು.
ಅಂದ್ರೆ?
ಉದಾಹರಣೆಗೆ ಕೆಲವು ಯಹೂದಿ ಸಮುದಾಯಗಳು ಧರ್ಮಗ್ರಂಥದಲ್ಲಿ ಬೇಡ ಅಂದಿದ್ರು, ವಿಪರೀತ ಬಡ್ಡಿ ವ್ಯವಹಾರ, ಜೂಜು ಇಂಥದ್ರಲ್ಲಿದ್ರು. ಹಾಗನೇ ಕೆಲವು ಕ್ರಿಶ್ಚಿಯನ್ ಗುಂಪುಗಳು ಯೇಸುವನ್ನ ದೇವರ ಮಗ ಅಂತೆ ಪೂಜೆ ಮಾಡೋದು, ಆ ತ್ರಿತ್ವದ ಸಿದ್ಧಾಂತ, ಆಮೇಲೆ ಸಂತರನ್ನ ಮಧ್ಯವರ್ತಿಗಳಾಗಿ ನಂಬೋದು, ವಿಗ್ರಹಗಳನ್ನ ಬಳಸೋದು, ಇಂಥದ್ದನ್ನೆಲ್ಲ ಅಳವಡಿಸ್ಕೊಂಡಿಟ್ರು.
ಓ, ಅಂದ್ರೆ ಮೂಲತತ್ವದಿಂದ ದೂರ ಹೋಗಿದ್ರು.
ಹೌದು, ಅವರ ಮೂಲ ಏಕದೇವತಾವಾದಕ್ಕೆ ಇದು ವಿರುದ್ಧವಾಗಿತ್ತು.
ಅಂದ್ರೆ ಆ ಅಬ್ರಹಾಂ ಅಥವಾ ಇಬ್ರಾಹಿಂ ಅವರ ಶುದ್ಧ ಏಕದೇವತಾವಾದ ಬಹುತೇಕ ಮರ್ತೆ ಹೋಗಿತ್ತಾ?
ಹೌದು, ಆಕರಗಳು ಅದನ್ನೇ ಸೂಚಿಸ್ತವೆ. ಇಬ್ರಾಹಿಂ ಮತ್ತೆ ಇಸ್ಮಾಯಿಲ್ ಅಲಹಿಮಸ್ಸಲಾಂ ಅವರು ತಂದಿದ್ದ ಆ ಶುದ್ಧ ಒಂದೇ ದೇವರ ಪೂಜೆ ಅನ್ನೋದು ಮಸುಕಾಗಿ ಹೋಗಿತ್ತು. ಬಹುದೇವತಾರಾಧನೆ, ಆಮೇಲೆ ಬೇರೆ ಧರ್ಮಗಳಲ್ಲಾದ ಬದಲಾವಣೆಗಳು, ಇದರಿಂದಾಗಿ ಅರೇಬಿಯಾದ ಧಾರ್ಮಿಕ ವಾತಾವರಣ ಒಂಥರ ಗೊಂದಲದಲ್ಲಿತ್ತು.
ಹ್ಮ್
ಈ ಧಾರ್ಮಿಕ ಅವನತಿನೇ ಸಾಮಾಜಿಕ ನೈತಿಕ ಪತನಕ್ಕೂ ಒಂದು ಮುಖ್ಯ ಕಾರಣ ಆಗಿತ್ತು. ಎಲ್ಲ ಕಡೆ ಒಂದ್ ರೀತಿ ಆಧ್ಯಾತ್ಮಿಕ ಶೂನ್ಯ ಆವರಿಸಿತ್ತು ಅಂತ ಹೇಳ್ಬೋದು.
ಓಕೆ, ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಅರೇಬಿಯಾ ಒಂದು ದೊಡ್ಡ ಬದಲಾವಣೆಗಾಗಿ ಕಾಯ್ತಾ ಇತ್ತು ಅನ್ನೋ ಹಾಗೆ ಅಲ್ವಾ?
ಖಂಡಿತ.
ಸಮಾಜ, ನೀತಿ, ಧರ್ಮ ಎಲ್ಲದರಲ್ಲೂ ಒಂದು ಸುಧಾರಣೆ, ಒಂದು ಹೊಸ ದಾರಿ ಬೇಕಿತ್ತು. ಈ ಒಂದು ಹಿನ್ನೆಲೆಯಲ್ಲೇ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜನನ ಆಗುತ್ತೆ. ಈಗ ಅವರ ಕಡೆಗೆ ಬರೋಣ. ಆಕರಗಳು ಅವರ ವಂಶಕ್ಕೆ ಬಹಳ ಪ್ರಾಮುಖ್ಯತೆ ಕೊಡ್ತವೆ. ಯಾಕೆ ಅಷ್ಟು ಇಂಪಾರ್ಟೆನ್ಸ್?
ಅಂದಿನ ಅರಬ್ ಸಮಾಜದಲ್ಲಿ ಗೊತ್ತಲ್ಲ, ವಂಶಕ್ಕೆ ಕುಲಕ್ಕೆ ತುಂಬ ಬೆಲೆ. ಒಬ್ಬ ವ್ಯಕ್ತಿಯ ಸ್ಥಾನಮಾನ, ಗೌರವ ಎಲ್ಲ ಅವರ ವಂಶದ ಮೇಲೆ ನಿಂತಿರ್ತಿತ್ತು.
ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ವಂಶಾವಳಿ ನೋಡಿದ್ರೆ ಅದು ಅರಬ್ಬರಲ್ಲೇ ಅತ್ಯಂತ ಶ್ರೇಷ್ಠ ಗೌರವಾನ್ವಿತ ಕುರೈಶ್ ಬುಡಕಟ್ಟು.
ಕುರೇಶ್.
ಹೌದು. ಅವರ ವಂಶ ಅಂದ್ರೆ ಹಾಶಿಮ್, ಅಬ್ದುಲ್ ಮುತ್ತಲಿಬ್, ಅಬ್ದುಲ್ಲಾ, ಹೀಗೆ ಹೋಗಿ ಪ್ರವಾದಿ ಇಸ್ಮಾಯಿಲ್ ಮತ್ತೆ ಪ್ರವಾದಿ ಇಬ್ರಾಹಿಂ ಅಲೈಹಿಸ್ಸಲಾಂ ವರೆಗೆ ತಲುಪುತ್ತೆ.
ಓ, ಹಾಶಿಮ್, ಅಬ್ದುಲ್ ಮುತ್ತಲಿಬ್ ಇವರೆಲ್ಲ ದೊಡ್ಡ ವ್ಯಕ್ತಿಗಳಾಗಿದ್ರಾ?
ಹೌದು ಹೌದು. ಹಾಶಿಮ್ ಅವರು ಕುರೈಶ್ ಕುಲದ ತುಂಬ ಪ್ರಭಾವಿ ವ್ಯಕ್ತಿಗಳಲ್ಲಿ ಒಬ್ಬರು. ಅವರ ಮಗ ಅಬ್ದುಲ್ ಮುತ್ತಲಿಬ್ ಕೂಡ ಮಕ್ಕಾದಲ್ಲಿ ಬಹಳ ಗೌರವಾನ್ವಿತ ನಾಯಕ. ಅವರು ಜಂಜಂ ಬಾವಿ ಇದೆಯಲ್ಲ,
ಆ ಹೌದು, ಕೇಳಿದ್ದೀನಿ.
ಹಾ, ಅದು ಮರ್ತೋಗಿತ್ತು. ಅದನ್ನ ಮತ್ತೆ ಪತ್ತೆ ಹಚ್ಚಿ ಅಗ್ದು ನೀರ್ ಬರೋ ಹಾಗೆ ಮಾಡಿದ್ರು. ಇದು ಅವರ ಗೌರವವನ್ನ ಇನ್ನೂ ಹೆಚ್ಚಿಸಿತ್ತು. ಇಂತಹ ಒಂದು ಶ್ರೇಷ್ಠ ವಂಶದಲ್ಲಿ ಹುಟ್ಟಿದ್ದು ಪ್ರವಾದಿಯವರಿಗೆ ಸಮಾಜದಲ್ಲಿ ಒಂದು ಸಹಜವಾದ ಮನ್ನಣೆಯನ್ನ ತಂದುಕೊಟ್ಟಿತ್ತು.
ಅವರ ಜನನದ ಬಗ್ಗೆ ನಿಖರವಾದ ಮಾಹಿತಿ ಇದೆಯಾ? ಯಾವಾಗ, ಎಲ್ಲಿ ಅಂತ?
ಅವರು ಮಕ್ಕಾ ನಗರದಲ್ಲಿ ಕ್ರಿಸ್ತ ಶಕ ಐನೂರ ಎಪ್ಪತ್ತರಲ್ಲಿ ಹುಟ್ಟಿದ್ರು ಅಂತ ಆಕರಗಳು ಹೇಳ್ತವೆ. ಆ ವರ್ಷಕ್ಕೆ ಒಂದು ವಿಶೇಷ ಹೆಸರಿದೆ, ಆಮುಲ್ ಫೀಲ್, ಅಂದ್ರೆ ಆನೆಗಳ ವರ್ಷ.
ಆಮುಲ್ ಫೀಲ್.
ಯಾಕಂದ್ರೆ ಅದೇ ವರ್ಷ ಯಮನಿಂದ ಅಬ್ರಹ ಅನ್ನೋ ದೊರೆ ಒಂದು ದೊಡ್ಡ ಸೈನ್ಯ, ಆನೆಗಳ ಸೈನ್ಯ ತಗೊಂಬಂದು ಕಾಬಾವನ ಕೆಡವೋಕೆ ಪ್ರಯತ್ನ ಮಾಡಿ ಸೋತೋಗಿದ್ದ. ಆ ಘಟನೆ ನಡೆದ ವರ್ಷವೇ ಇವರ ಜನನ.
ಓ, ಅದೊಂದು ದೊಡ್ಡ ಘಟನೆ ಅಲ್ವಾ, ಅದೇ ವರ್ಷ ಜನಿಸಿದ್ದು. ಆದ್ರೆ ಅವರ ಜನನಕ್ಕೂ ಮುಂಚೆನೇ ಒಂದು ಬೇಸರದ ಸಂಗತಿಯಾಗಿತ್ತಲ್ಲ.
ಹೌದು, ಅದು ತುಂಬಾ ಮುಖ್ಯವಾದ ವಿಷಯ. ಅವರ ತಂದೆ ಅಬ್ದುಲ್ಲಾ ಅವರು ಮೊಹಮ್ಮದ್ ಸಲ್ಲಲ್ಲಾಹು ಅವರೇ ತಾಯಿಯ ಗರ್ಭದಲ್ಲಿದ್ದಾಗಲೇ ವ್ಯಾಪಾರಕ್ಕೆ ಹೋಗಿ ವಾಪಸ್ ಬರುವಾಗ ಮದೀನಾದಲ್ಲಿ ತೀರ್ಕೊಂಡ್ರು.
ಅಯ್ಯೋ ಪಾಪ.
ಹೌದು. ಹಾಗಾಗಿ ಅವರು ಹುಟ್ಟುವಾಗಲೇ ತಂದೆಯನ್ನ ಕಂಡಿರಲಿಲ್ಲ, ಅನಾಥರಾಗಿ ಹುಟ್ಟಿದ್ದು. ಅವರ ಅಜ್ಜ ಅಬ್ದುಲ್ ಮುತ್ತಲಿಬ್ ಅವರೇ ಮಗುವಿಗೆ ಮೊಹಮ್ಮದ್ ಅಂತ ಹೆಸರಿಟ್ಟಿದ್ದು.
ಮುಹಮ್ಮದ್ ಅಂದ್ರೆ?
ಹೆಚ್ಚು ಹೊಗಳಲ್ಪಡುವನು ಅಥವಾ ಶ್ಲಾಘನೆಗೆ ಅರ್ಹನಾದವನು ಅಂತ ಅರ್ಥ. ಆ ಕಾಲದಲ್ಲಿ ಅರಬ್ರಲ್ಲಿ ಇದು ಅಷ್ಟೇನು ಕಾಮನ್ ಆಗಿದ್ದ ಹೆಸರಲ್ಲ.
ಸರಿ. ತಂದೆ ಇಲ್ದೆ ಹುಟ್ಟಿದ ಮಗು ಬಾಲ್ಯ ಹೇಗಿತ್ತು? ಯಾರು ನೋಡ್ಕೊಂಡ್ರು? ಆಕರಗಳ ಪ್ರಕಾರ ಅವರು ಹುಟ್ಟಿದ ತಕ್ಷಣವೇ ಮಕ್ಕಾದಿಂದ ಎಲ್ಲೋ ದೂರ ಕಳ್ಸಿದ್ರಂತೆ.
ಹೌದು. ಆಗ ಅರಬ್ ಶ್ರೀಮಂತ ಕುಟುಂಬಗಳಲ್ಲಿ ಒಂದು ಪದ್ಧತಿ ಇತ್ತು. ಸಿಟಿ ವಾತಾವರಣಕ್ಕಿಂತ ಮರುಭೂಮಿಯ ಶುದ್ಧ ಗಾಳಿ, ನೀರು ಮಗುವಿನ ಆರೋಗ್ಯಕ್ಕೆ ಒಳ್ಳೇದು, ಮತ್ತೆ ಅಲ್ಲಿ ಬೆಳೆದ್ರೆ ಶುದ್ಧ ಅರಬಿ ಮಾತಾಡಕ್ಕೆ ಕಲೀತಾರೆ ಅಂತ ಒಂದು ನಂಬಿಕೆ.
ಹ್ಮ್.
ಅದಕ್ಕೆ ಚಿಕ್ಕ ಮಕ್ಕಳನ್ನ ಮರುಭೂಮಿಯಲ್ಲಿರೋ ಬೆಡೋಯಿನ್ ಬುಡಕಟ್ಟುಗಳ ಧಾತ್ರಿಯರಿಗೆ, ಅಂದ್ರೆ ಹಾಲುಣಿಸೋ ತಾಯಂದಿರಿಗೆ ಕೊಡ್ತಾ ಇದ್ರು. ಅದೇ ರೀತಿ ಬಾಲಕ ಮುಹಮ್ಮದ್ ಸಾ ಅವರನ್ನ ಬನು ಸಾಯದ್ ಅನ್ನೋ ಬುಡಕಟ್ಟಿನ ಹಲೀಮಾ ಸಾದಿಯಾ ಅನ್ನೋ ಮಹಿಳೆಗೆ ಕೊಟ್ರು.
ಅಂದ್ರೆ ಬಾಲ್ಯದ ಮೊದಲ ಕೆಲವು ವರ್ಷಗಳು ತಾಯಿಯಿಂದ ದೂರ ಮರುಭೂಮಿಯಲ್ಲಿ ಕಳೆದುವು.
ಹೌದು. ಸುಮಾರು ನಾಲ್ಕು ವರ್ಷಗಳ ಕಾಲ ಅವರು ಹಲೀಮಾ ಅವರ ಮನೆಯಲ್ಲೇ ಇದ್ರು. ಆಕರಗಳಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ಗೊತ್ತಾ?
ಏನು?
ಹಲೀಮಾ ಅವರ ಕುಟುಂಬಕ್ಕೆ ಮೊದಲು ಸ್ವಲ್ಪ ಆರ್ಥಿಕ ಕಷ್ಟ ಇತ್ತಂತೆ. ಆದರೆ ಈ ಮಗು ಬಾಲಕ ಮೊಹಮ್ಮದ್ ಅವರ ಮನೆಗೆ ಬಂದ್ಮೇಲೆ ಅವರ ಕಷ್ಟಗಳೆಲ್ಲ ದೂರ ಆಯಿತು. ಅವರ ಕುರಿಗಳೆಲ್ಲ ಚೆನ್ನಾಗಿ ಹಾಲು ಕೊಡೋಕ್ ಶುರು ಮಾಡಿದ್ವು. ಒಟ್ನದಿ ಸಮೃದ್ಧಿ ಬಂತು ಅಂತ ವರದಿಯಾಗಿದೆ. ಇದನ್ನ ಅವರು ಆ ಮಗುವಿನಿಂದ ಬಂದ ಬರಕತ್, ಅಂದ್ರೆ ಆಶೀರ್ವಾದ ಅಂತ ನಂಬಿದ್ರು.
ಓ ಹಾಗಾ. ಇದೇ ಸಮಯದಲ್ಲೇ ಎದೆ ಸೀಳುವಿಕೆ ಅಥವಾ ಶಕ್ ಅಲ್ ಸದ್ರ್ ಅಂತ ಒಂದು ಘಟನೆ ಆಯ್ತಂತಲೂ ಆಕರಗಳು ಹೇಳ್ತಾವಲ್ಲ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹೌದು, ಇದು ಅವರ ಬಾಲ್ಯದ ಒಂದು ಅಸಾಮಾನ್ಯ ಘಟನೆ. ಅವರು ಬೇರೆ ಮಕ್ಕಳ ಜೊತೆ ಆಟ ಆಡ್ತಾ ಇದ್ದಾಗ ದೇವದೂತರು ಬಂದು ಅವರ ಎದೆ ಸೀಳಿ ಹೃದಯ ಹೊರತೆಗೆದು ಅದರಲ್ಲಿದ್ದ ಒಂದು ಕಪ್ಪು ಅಂಶವನ್ನ ತೆಗೆದು ಅದನ್ನ ಜಂಜಂ ನೀರಿನಿಂದ ತೊಳೆದು ಮತ್ತೆ ವಾಪಸ್ ಇಟ್ರು ಅಂತ ವರದಿಯಾಗಿದೆ.
ಇದ್ಹೇಗೆ?
ಇದನ್ನ ಅವರ ಹೃದಯದ ಒಂದು ಆಧ್ಯಾತ್ಮಿಕ ಶುದ್ಧೀಕರಣ ಅಂತ ಪರಿಗಣಿಸಲಾಗುತ್ತೆ. ಮುಂದೆ ಅವರು ಮಾಡಬೇಕಿದ್ದ ದೊಡ್ಡ ಕೆಲಸಕ್ಕೆ, ಪ್ರವಾದಿತ್ವಕ್ಕೆ ಅವರನ್ನ ಸಿದ್ಧಪಡಿಸೋ ಒಂದು ದೈವಿಕ ಪ್ರಕ್ರಿಯೆ ಇದು ಅನ್ನೋ ನಂಬಿಕೆ ಇದೆ.
ನಿಜಕ್ಕೂ ಈ ಒಂಥರ ಅಸಾಧಾರಣ ಘಟನೆ. ಸರಿ, ನಾಲ್ಕು ವರ್ಷ ಆದ್ಮೇಲೆ ತಾಯಿ ಹತ್ರ ವಾಪಸ್ ಬಂದ್ರು.
ಮೊಹಮ್ಮದ್ ಅವರಿಗೆ ಸುಮಾರು ಆರು ವರ್ಷ ಇರ್ಬೇಕಾದ್ರೆ ಅವರ ತಾಯಿ ಆಮಿನಾ ತಮ್ಮ ಸಂಬಂಧಿಕರನ್ನ ನೋಡೋಕಂತ ಮಗನನ್ನ ಕರ್ಕೊಂಡು ಮದೀನಾಗ್ ಹೋಗಿದ್ರು.
ಹ್ಮ್.
ಅಲ್ಲಿಂದ ಮಕ್ಕಾಗೆ ವಾಪಸ್ ಬರ್ಬೇಕಾದ್ರೆ ದಾರಿಯಲ್ಲಿ ಅಬ್ವಾ ಅನ್ನೋ ಜಾಗದಲ್ಲಿ ಆಮಿನಾ ಅವರು ಆರೋಗ್ಯ ಕೆಟ್ಟು ತೀರಿಕೋದ್ರು. ಆಗ ಮಗುವಿಗೆ ಬರೀ ಆರು ವರ್ಷ. ಆ ಚಿಕ್ಕ ವಯಸ್ಸಲ್ಲೇ ತಾಯಿಯನ್ನು ಕಳ್ಕೊಂಡು ಸಂಪೂರ್ಣ ಅನಾಥರಾದ್ರು.
ಆರ್ ವರ್ಷದ ಮಗು, ತಂದೆ ಇಲ್ಲ, ಈ ತಾಯಿನೂ ಇಲ್ಲ. ಆ ನೋವು ಊಹಿಸೋಕೂ ಕಷ್ಟ. ಆಗ ಯಾರು ಆಸರೆ ಆದ್ರು?
ಆಗ ಅವರನ್ನ ನೋಡ್ಕೊಳ್ಳೋ ಜವಾಬ್ದಾರಿಯನ್ನ ಅವರ ಅಜ್ಜ ಅಬ್ದುಲ್ ಮುತ್ತಲಿಬ್ ಅವರು ತಗೊಂಡ್ರು. ಅಬ್ದುಲ್ ಮುತ್ತಲಿಬ್ ಅವರಿಗೆ ಈ ಮೊಮ್ಮಗ ಅಂದ್ರೆ ಪಂಚಪ್ರಾಣ. ತಂದೆ ತಾಯಿ ಇಲ್ಲದ ಮಗು ಅಂತ ವಿಶೇಷ ಕಾಳಜಿ ಅಕ್ಕರೆಯಿಂದ ನೋಡ್ಕೊಂಡ್ರು. ಎಲ್ಲೇ ಹೋದ್ರೂ ಜೊತೆಗೆ ಇಟ್ಕೊಳ್ತಿದ್ರು.
ಆಹಾ, ಕೊನೆಗೂ ಒಂದು ಭದ್ರವಾದ ಆಸರೆ ಸಿಕ್ತು ಅಂತಾಯ್ತು.
ಹೌದು, ಆದ್ರೆ ಆ ಆಸರೆನೂ ಹೆಚ್ಚು ಕಾಲ ಇರಲಿಲ್ಲ. ಮುಹಮ್ಮದ್ ಸದ್ ಅವರಿಗೆ ಎಂಟು ವರ್ಷ ಆಗ್ತಿದ್ದ ಹಾಗೆ ಅವರನ್ನ ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ತಿದ್ದ ಅಜ್ಜ ಅಬ್ದುಲ್ ಮುತ್ತಲಿಬ್ ಕೂಡ ತೀರ್ಕೊಂಡ್ರು.
ಅಬ್ಬಬ್ಬಾ, ಒಂದರ ಮೇಲೆ ಒಂದು, ಎಂಟು ವರ್ಷಕ್ಕೆ ಇಷ್ಟೆಲ್ಲ ನಷ್ಟಗಳಾ?
ಹೌದು, ಬಾಲ್ಯದಲ್ಲಿ ಇಂಥ ದೊಡ್ಡ ದೊಡ್ಡ ನಷ್ಟಗಳನ್ನ ಅನುಭವಿಸೋದು ಅಂದ್ರೆ ಅದು ಆ ಮಗುವಿನ ಮನಸ್ಸಿನ ಮೇಲೆ ಎಷ್ಟು ಪರಿಣಾಮ ಬೀರಿದ್ಯೋ ಏನೋ.
ಎಂಟು ವರ್ಷಕ್ಕೆ ತಂದೆ, ತಾಯಿ, ಅಜ್ಜ ಎಲ್ರನ್ನೂ ಕಳ್ಕೊಂಡ್ರು. ನಿಜಕ್ಕೂ ಇದು ತುಂಬಾ ಬೇಸರದ ವಿಷಯ. ಸರಿ, ಇನ್ನು ಮುಂದೆ ಮುಂದೆ ಯಾರು ನೋಡ್ಕೊಂಡ್ರು?
ಅಜ್ಜನ ಸಾವಿನ ನಂತರ ಅವರ ಚಿಕ್ಕಪ್ಪ ಅಬೂ ತಾಲಿಬ್ ಅವರು ಇವರನ್ನ ನೋಡ್ಕೊಳ್ಳೋ ಜವಾಬ್ದಾರಿಯನ್ನ ತಗೊಂಡ್ರು. ಅಬೂ ತಾಲಿಬ್ ಅಂದ್ರೆ ಪ್ರವಾದಿಯವರ ತಂದೆ ಅಬ್ದುಲ್ಲಾ ಅವರ ಸ್ವಂತ ತಮ್ಮ.
ಓ, ಸ್ವಂತ ಚಿಕ್ಕಪ್ಪ.
ಹೌದು. ಮತ್ತೆ ಅಬ್ದುಲ್ ಮುತ್ತಲಿಬ್ ನಂತರ ಬನು ಹಾಶಿಂ ಕುಲದ ಮುಖ್ಯಸ್ಥರೂ ಆಗಿದ್ರು. ಅವರೂ ಕೂಡ ಮಕ್ಕಾದಲ್ಲಿ ಬಹಳ ಪ್ರಭಾವಿ, ಗೌರವಾನ್ವಿತ ವ್ಯಕ್ತಿ.
ಅವ್ರು ಹೇಗೆ ನೋಡ್ಕೊಂಡ್ರು ತಮ್ಮ ಅಣ್ಣನ ಮಗನ್ನ?
ಆಕರಗಳ ಪ್ರಕಾರ ಅಬೂ ತಾಲಿಬ್ ಅವರಿಗೆ ಆರ್ಥಿಕವಾಗಿ ಅಷ್ಟೇನೂ ಅನುಕೂಲ ಇರಲಿಲ್ವಂತೆ. ಆದ್ರೂ ತಮ್ಮ ಅಣ್ಣನ ಮಗನನ್ನ ಬಹಳ ಅಂದ್ರೆ ಬಹಳ ಪ್ರೀತಿಯಿಂದ ನೋಡ್ಕೊಂಡ್ರು.
ಹೌದಾ?
ಎಷ್ಟ್ರ ಮಟ್ಟಿಗೆ ಅಂದ್ರೆ ತಮ್ಮ ಸ್ವಂತ ಮಕ್ಕಳಿಗಿಂತ ಜಾಸ್ತಿ ಮೊಹಮ್ಮದ್ ಸಾ ಅವರನ್ನ ಪ್ರೀತಿಸಿದ್ರು. ಊಟ ಮಾಡುವಾಗ ತಮ್ಮ ಪಕ್ಕದಲ್ಲೇ ಕೂರ್ಸ್ಕೊಳ್ತಿದ್ರು, ಮಲಗುವಾಗ್ಲೂ ತಮ್ಮ ಜೊತೆಯಲ್ಲೇ ಮಲಗಿಸ್ಕೊಳ್ತಿದ್ರು ಅಂತ ವರದಿಯಾಗಿದೆ.
ಅಬ್ಬಾ.
ಮುಂದೆ ಸುಮಾರು ನಲವತ್ತು ವರ್ಷಗಳ ಕಾಲ ಪ್ರವಾದಿತ್ವ ಸಿಕ್ಕಿದ್ಮೇಲೂ ಕೂಡ
ಕಷ್ಟಕಾಲದಲ್ಲಿ ಅಬೂ ತಾಲಿಬ್ ಅವರು ತಮ್ಮ ಅಣ್ಣನ ಮಗನಿಗೆ ಒಂದು ಬಂಡೆಯ ಹಾಗೆ ರಕ್ಷಣೆಯಾಗಿ ನಿಂತರು. ಸೊ ಆ ಬಾಲ್ಯದ ನಷ್ಟಗಳ ನಡುವೆಯೂ ಚಿಕ್ಕಪ್ಪನ ರೂಪದಲ್ಲಿ ಒಂದು ಸ್ಥಿರವಾದ ಪ್ರೀತಿಯ ನೆರಳು ಅವರಿಗೆ ಸಿಕ್ತು.
ಸರಿ, ಈ ಚಿಕ್ಕಪ್ಪ ಅಬೂ ತಾಲಿಬ್ ಅವರ ಜೊತೆ ಇದ್ದಾಗ ಅವರಿಗೆ ಬೇರೆ ಅನುಭವಗಳು ಆಯ್ತು ಅಂತ ಕೇಳಿದ್ದೇನೆ. ವ್ಯಾಪಾರದ ಬಗ್ಗೆ ಏನೋ ಹೇಳ್ತಾರಲ್ಲ ಆಕರಗಳು.
ಹೌದು ಹೌದು, ಅಬೂ ತಾಲಿಬ್ ಅವರು ವ್ಯಾಪಾರಿಯಾಗಿದ್ರು. ಮಕ್ಕಾದಿಂದ ಸೀರಿಯಾ, ಯೆಮೆನ್ ಈ ಕಡೆಲ್ಲ ವ್ಯಾಪಾರದ ಸರಕುಗಳ ಜೊತೆ ಹೋಡಿ ಬರ್ತಿದ್ರು.
ಹ್ಮ್
ಮೊಹಮ್ಮದ್ ಶಾ ಅವರು ಸ್ವಲ್ಪ ದೊಡ್ಡವರಾದ್ಮೇಲೆ ಸುಮಾರು ಒಂದು ಹನ್ನೆರಡು ವರ್ಷ ಇರ್ಬೇಕಾದ್ರೆ ಚಿಕ್ಕಪ್ಪನ ಜೊತೆ ಮೊದಲನೇ ಸಲ ಸಿರಿಯಾಕ್ಕೆ ವ್ಯಾಪಾರಕ್ಕೆ ಜೊತೆಗೆ ಹೋದ್ರು ಅಂತ ಕೆಲವು ವರದಿಗಳು ಹೇಳ್ತವೆ.
ಓ, ಅಂದ್ರೆ ಚಿಕ್ಕ ವಯಸ್ಸಲ್ಲೇ ಮಕ್ಕಾದ ಹೊರಗಿನ ಪ್ರಪಂಚವನ್ನ ನೋಡೋ ಅವಕಾಶ ಸಿಕ್ತು.
ಹೌದು. ಈ ಪ್ರಯಾಣಗಳು ಅವರಿಗೆ ಬೇರೆ ಬೇರೆ ಜನ, ಬೇರೆ ಬೇರೆ ಸ್ಥಳಗಳು, ಸಂಸ್ಕೃತಿಗಳು ಇದನ್ನೆಲ್ಲ ನೋಡೋಕೆ, ಅರ್ಥ ಮಾಡ್ಕೊಡೋಕೆ ಸಹಾಯ ಮಾಡಿರಬೇಕು. ವ್ಯಾಪಾರ ಅಂದ್ರೆ ಬರೀ ಸಾಮಾನು ತಗೊಳ್ಳೋದು ಕೊಡೋದು ಅಲ್ಲ ಅಲ್ವಾ?
ಖಂಡಿತ.
ಜನರ ಜೊತೆ ವ್ಯವಹರಿಸೋ ಕಲೆ, ಪ್ರಾಮಾಣಿಕತೆ, ನಂಬಿಕೆ ಇದೆಲ್ಲ ಬೇಕಾಗಿತ್ತೆ. ಬಹುಶಃ ಈ ಚಿಕ್ಕ ವಯಸ್ಸಿನ ವ್ಯಾಪಾರದ ಅನುಭವಗಳು ಅವರ ವ್ಯಕ್ತಿತ್ವ ಬೆಳೆಯೋಕೆ, ಮುಂದೆ ಬೇಕಾದ ವ್ಯವಹಾರ ಜ್ಞಾನ, ಸಾಮಾಜಿಕ ಕೌಶಲ್ಯಗಳು ಇದನ್ನೆಲ್ಲ ಕಲಿಯೋಕೆ ಸಹಾಯ ಮಾಡಿರಬಹುದು ಅಂತ ಅನ್ಸುತ್ತೆ.
ಹಾಗಾದ್ರೆ ಈ ಎಲ್ಲಾ ವಿಷಯಗಳನ್ನ ಒಟ್ಟಿಗೆ ಇಟ್ಟು ನೋಡಿದಾಗ ಒಂದು ಒಂದು ಕಾಂಪ್ಲೆಕ್ಸ್ ಚಿತ್ರಣ ಸಿಗುತ್ತೆ ಅಲ್ವಾ? ಒಂದು ಕಡೆ ಅರಬರಲ್ಲೇ ಶ್ರೇಷ್ಠ ವಂಶದಲ್ಲಿ ಜನನ, ಇನ್ನೊಂದು ಕಡೆ ಹುಟ್ಟಿನಿಂದಲೇ ಅನಾಥ, ಬಾಲ್ಯದಲ್ಲಿ ಒಂದರ ಮೇಲೊಂದು ವೈಯಕ್ತಿಕ ನಷ್ಟಗಳು, ತಂದೆ, ತಾಯಿ, ಅಜ್ಜನ ಸಾವು, ಆದ್ರೆ ಅದರ ಜೊತೆಯಲ್ಲೇ ಅಜ್ಜ ಮತ್ತೆ ಚಿಕ್ಕಪ್ಪನಿಂದ ಸಿಕ್ಕ ಅತೀವ ಪ್ರೀತಿ, ರಕ್ಷಣೆ.
ಹ್ಮ್ ಹೌದು.
ಈ ಎಲ್ಲದರ ಹಿನ್ನೆಲೆಯಲ್ಲಿ ಆ ಜಾಹಿಲಿಯತ್ ಅಂತ ಏನ್ ಹೇಳಿದ್ವಿ, ಆ ಅಜ್ಞಾನ, ಅನೈತಿಕತೆ, ಬುಡಕಟ್ಟು ಜಗಳಗಳಿಂದ ತುಂಬಿದ್ದ, ಧಾರ್ಮಿಕವಾಗಿ ಗೊಂದಲದಲ್ಲಿದ್ದ ಒಂದು ಸಮಾಜ, ಈ ಎಲ್ಲಾ ಅನುಭವಗಳು ಒಟ್ಟಾಗಿ ಅವರ ವ್ಯಕ್ತಿತ್ವವನ್ನ ಹೇಗೆ ರೂಪಿಸಿರಬಹುದು?
ಖಂಡಿತವಾಗಿಯೂ ಈ ಆರಂಭಿಕ ಜೀವನದ ಅನುಭವಗಳಿದೆಯಲ್ಲ, ಇದು ಅವರನ್ನು ತುಂಬಾ ಗಟ್ಟಿಗೊಳಿಸಿರಬೇಕು. ಅನಾಥರ ಕಷ್ಟ, ಬಡವರ ನೋವು ಅವರಿಗೆ ಸ್ವತಃ ಅನುಭವಕ್ಕೆ ಬಂದಿತ್ತು.
ಹೌದು.
ಇದು ಅವರಲ್ಲಿ ಸಹಾನುಭೂತಿ, ಕರುಣೆ, ನ್ಯಾಯಪ್ರಜ್ಞೆಯನ್ನ ಬಲವಾಗಿ ಮೂಡಿಸಿರಬಹುದು. ಅದೇ ಹೊತ್ತಿಗೆ ಆ ಶ್ರೇಷ್ಠ ವಂಶದ ಹಿನ್ನೆಲೆ, ಅಬೂ ತಾಲಿಬ್ ಅವರ ರಕ್ಷಣೆ ಅವ್ರಿಗೊಂದು ರೀತಿಯ ಸ್ಥಿರತೆ, ಗೌರವ ಕೊಟ್ಟಿತ್ತು.
ಹ್ಮ್
ಆ ಮರುಭೂಮಿಯ ಜೀವನ ಬಹುಶಃ ಸಹನೆ, ಸರಳತೆಯನ್ನು ಕಲಿಸಿರಬಹುದು. ವ್ಯಾಪಾರ ಪ್ರವಾಸಗಳು ಲೋಕಜ್ಞಾನವನ್ನು ಹೆಚ್ಚಿಸಿರಬಹುದು. ಆಕರಗಳು ಹೇಳೋ ಹಾಗೆ ಈ ಎಲ್ಲ ವಿಭಿನ್ನ, ಕೆಲವೊಮ್ಮೆ ತುಂಬಾ ಕಷ್ಟಕರವಾದ ಅನುಭವಗಳು ಅವರ ಮುಂದೆ ಹೊರಬೇಕಿದ್ದ ದೊಡ್ಡ ಜವಾಬ್ದಾರಿ ಪ್ರವಾದಿತ್ವಕ್ಕೆ ಅವರನ್ನ ಮಾನಸಿಕವಾಗಿ, ನೈತಿಕವಾಗಿ, ಭಾವನಾತ್ಮಕವಾಗಿ ಸಿದ್ಧ ಮಾಡ್ತು ಅಂತ ನಾವು ಹೇಳಬಹುದು.
ಅಂದ್ರೆ ಆ ಜಾಹಿಲಿಯತ್ನ ಕತ್ತಲೆಯ ನಡುವೆಯೂ ಭವಿಷ್ಯದ ಬೆಳಕಿಗಾಗಿ ಒಂದು ವ್ಯಕ್ತಿತ್ವ ನಿಧಾನವಾಗಿ ರೂಪುಗೊಳ್ತಿತ್ತು.
ಈ ಆರಂಭಿಕ ಜೀವನದ ಘಟನೆಗಳು ಮತ್ತೆ ಅಂದಿನ ಅರೇಬಿಯಾದ ಸಾಮಾಜಿಕ ಧಾರ್ಮಿಕ ಸ್ಥಿತಿಯ ತಿಳುವಳಿಕೆ ಮುಂದೆ ಅವರು ತಂದ ಸಂದೇಶದ ಮಹತ್ವ ಮತ್ತೆ ಅದು ಹೇಗೆ ಆ ಸಮಾಜವನ್ನ ಬದಲಾಯಿಸ್ತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಭದ್ರವಾದ ಬೇಸ್ ಹಾಕಿಕೊಡುತ್ತೆ.
ನಿಖರವಾಗಿ. ಅವರ ಮುಂದಿನ ಜೀವನ, ಪ್ರವಾದಿತ್ವದ ಘೋಷಣೆ, ಇಸ್ಲಾಮಿನ ಬೋಧನೆಗಳು, ಇದನ್ನೆಲ್ಲ ನಾವು ಈ ಹಿನ್ನೆಲೆಯಲ್ಲಿ ಇಟ್ಟು ನೋಡಿದಾಗ ಮಾತ್ರ ಅವುಗಳ ನಿಜವಾದ ಅರ್ಥ, ಅವುಗಳ ರೆಲೆವೆನ್ಸ್ ನಮಗೆ ಗೊತ್ತಾಗೋದು.
ಹೌದು.
ಯಾಕೆ ಏಕದೇವತಾವಾದಕ್ಕೆ ಅಷ್ಟು ಒತ್ತು ಬಂತು? ಯಾಕೆ ಸಾಮಾಜಿಕ ನ್ಯಾಯ, ಸಮಾನತೆ, ಹೆಣ್ಣುಮಕ್ಕಳ ಹಕ್ಕುಗಳ ಬಗ್ಗೆ ಮಾತು ಬಂತು? ಯಾಕೆ ಆ ಬುಡಕಟ್ಟು ಅಭಿಮಾನವನ್ನ ಮೀರಿ ಒಂದು ಗ್ಲೋಬಲ್ ಬ್ರದರ್ಹುಡ್, ಒಂದು ವಿಶ್ವ ಭ್ರಾತೃತ್ವದ ಕಲ್ಪನೆ ಬಂತು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಅವರ ಆರಂಭಿಕ ಜೀವನ, ಅವರು ಬೆಳೆದ ಆ ಸಮಾಜದ ಸ್ಥಿತಿಯಲ್ಲಿದೆ.
ಈ ಚರ್ಚೆಯನ್ನ ಮುಗಿಸೋ ಮೊದಲು ಕೇಳುಗರು ಯೋಚನೆ ಮಾಡಕ್ಕೆ ಒಂದು ಪ್ರಶ್ನೆಯನ್ನ ಬಿಡೋಣ. ಶ್ರೇಷ್ಠ ವಂಶದಲ್ಲಿ ಹುಟ್ಟಿ ಅನಾಥನಾಗಿ ಬೆಳೆದು ಸಮಾಜದ ಒಳ್ಳೆಯದು ಕೆಟ್ಟದ್ದು ಎರಡನ್ನೂ ಹತ್ತಿರದಿಂದ ನೋಡಿ ವ್ಯಾಪಾರದ ಮೂಲಕ ಹೊರಗಿನ ಪ್ರಪಂಚವನ್ನು ತಿಳಿದುಕೊಂಡ ಒಬ್ಬ ವ್ಯಕ್ತಿ, ಈ ಎಲ್ಲ ಅನುಭವಗಳ ಕಾಂಬಿನೇಷನ್ ಮುಂದೆ ಇತಿಹಾಸದ ದಾರಿಯನ್ನೇ ಬದಲಾಯಿಸೋ ಒಂದು ದೊಡ್ಡ ಜವಾಬ್ದಾರಿಯನ್ನ ಹೊರಲು ಅವರನ್ನ ಹೇಗೆ ಒಂದು ಯುನೀಕ್ ಆಗಿ ತಯಾರ್ ಮಾಡಿರಬಹುದು? ಅವರ ಬಾಲ್ಯದ ಯಾವ ಅಂಶ ಅವರ ಭವಿಷ್ಯದ ಪಾತ್ರಕ್ಕೆ ಅತ್ಯಂತ ಮುಖ್ಯವಾಯ್ತು ಅಂತ ನಿಮ್ಗನಿಸುತ್ತೆ? ಇದ್ರ ಬಗ್ಗೆ ಯೋಚಿಸಿ.